ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಇಲ್ಲಿ ಭಾಗ್ಯ ಮತ್ತು ಕುಸುಮ ಸಖತ್ತಾಗಿ ಡ್ರಾಮಾ ಮಾಡ್ತಾ ಅವರವರ ಕೆಲಸಕ್ಕೆ ಹೋಗಬೇಕಾಗಿದೆ. ಹಾಗಿದ್ರೆ ಏನಾಗ್ತದೆ, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೊತೆಗೆ ತಾಂಡವ್ ಕತೆ ಏನಾಯ್ತಪ್ಪ, ಸೀರೆಯಿಂದ ಕಾರ್ಡನ್ನು ಎತ್ತದ್ರ ಇಲ್ವಾ ಅನ್ನೋದನ್ನು ಕೂಡ ನೋಡ್ಬೋದಾಗಿದೆ. ಈ ಕಡೆ ತಾಂಡವ್ ಭಾಗ್ಯ ಯಾವ ಸೀರೆಲಿದೆ ಅಂತ ನೆನಪು ಮಾಡ್ಕೊಂಡಿದ್ದೆ. ಆ ಸೀರೆಯಿಂದ ಮೊದಲು ಆ ಕಾರ್ಡನ್ನು ಎತ್ತಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಅದಕ್ಕೆ ಸರಿಯಾಗಿ ಭಾಗ್ಯ ಎಲ್ಲ ಸೀರೆನ ಮಡ್ಚ್ಕೊಂಡು ಬಂದು ಅತ್ತೆ ಕೈಗೆ ಇಟ್ಟೆ ಬಿಡ್ತಾಳೆ. ಇದು ನಂದೇ ಸೀರೆ ಅಲ್ವಾ, ಕೊಡಲಿ ನಾನೇ ಇಟ್ಕೋತೀನಿ ಅಂತ ಹೇಳಿ ಅತ್ತೆ ಆ ಸೀರೆನ ತಗೊಂಡದ್ದೇ ಕುಸುಮಾಂಬೆಯವರು. ಅಂದರೆ ಕುಸುಮ ಆಂಟಿ ಈ ಕಡೆ ತಗೊಂಡೋಗಿ ಅವರ ಕಬೋರ್ಡಲ್ಲಿ ಇಟ್ಟೇ ಬಿಡ್ತಾರೆ. ಅಯ್ಯೋ ಅಮ್ಮ ಎತ್ಕೊಂಡು ಹೋಗ್ಬಿಟ್ರಲ್ಲಪ್ಪ, ಭಾಗ್ಯ ಕೈಯಿಂದ ಅಮ್ಮನ ಕೈಗೆ ಜಾರ್ತಲ್ಲ, ಏನು ಮಾಡಲಿ ನಾನು ಅಂತ ಅನ್ಕೊಂಡಿದ್ದೆ. ತಾಂಡು ಹೋದರೆ ಕಬೋರ್ಡನ್ನ ಲಾಕ್ ಹಾಕ್ಬಿಡ್ತಾರೆ. ಹೇಗಪ್ಪ ಎತ್ಕೊಳ್ಳಿ ನಾನು, ಈಗ ಕಬೋರ್ಡ್ ಕೂಡ ಲಾಕ್ ಆಯ್ತಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ರೆ ತಾಂಡವ್ ಏನಿದು ಇಲ್ಲಿಗೆ ಯಾಕೆ ಬಂದು, ಎಷ್ಟು ಸತಿ ಹೇಳುವುದು ಆ ಕೆಂಪು ಲೈನ್ನ ದಾಟಬಾರ್ದು ಅಂತ. ನೋಡ್ರಿ, ನೀವು ಯಾವಾಗಲೂ ಕೂಡ ಇವನ ಮೇಲೆ ಕಣ್ಣಿಟ್ಟಿರಿ, ಪಕ್ಕದ ಮನೆಯವ್ರಿಗೆ ಮರ್ತ್ ಮರ್ತು ಹೋಗ್ತಾ ಇರುತ್ತೆ, ದಾಟಿ ದಾಟಿ ಬರ್ತಾ ಇರ್ತಾರೆ ಅಂತ ತರಾಟೆಗೆ ತೊಗೊಂಡೇ ಬಿಡ್ತಾರೆ. ಏನು ನೀನು ನನ್ನ ಕಡೆ ಯಾಕೆ ದಾಟಿ ನನ್ನ ರೂಮ್ ಹತ್ರ ಬಂದಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಕುಸುಮ. ಆದರೆ ಇಲ್ಲಿ ತಾಂಡವ್ಗಂತೂ ಯಾವುದೇ ಉತ್ತರ ಇಲ್ಲ. ಫೈನಲಿ ಇಲ್ಲಿ ಭಾಗ್ಯ ಕೈಯಿಂದ ಜಾರಿ ಈ ಕಡೆ ಅಮ್ಮನ ಕೈಗೆ ಹೋಯ್ತು. ಹೇಗೆ ಎತ್ಕೊಳ್ಳೋದು ಅನ್ನೋ ಯೋಚನೆ ಆಗ್ಬಿಟ್ಟಿದೆ. ಆ ಕಡೆ ಪೂಜಾ, ಈ ಕಡೆ ಶ್ರೇಷ್ಠ. ಈ ಕಡೆ ಪೂಜಾ ಅಂತೂ ನೀನು ನನ್ನ ಭಾವನ್ ಬಿಡೋದು ಹೊರತು ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ನಿನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿನಗೆ? ನಮ್ಮ ಭಾವ ಎರಡು ಮುದ್ದಿನ ಮಕ್ಕಳು ತಂದೆ ಅವ್ರ ಹಿಂದೆ ಬಿದ್ದಿದ್ಯಲ್ಲ, ಸುಮ್ಮನೆ ಇನ್ನೊಬ್ರು ಜೀವನನ ಹಾಳು ಮಾಡೋದು ಬಿಟ್ಟು ಅವ್ರ ಲೈಫಿಂದ ಹೊರಗಡೆ ಹೋಗು ಅಂತ ಹೇಳ್ತಿದ್ರೆ ನಾಚಿಕೆ ಮಾನ ಮರ್ಯಾದೆ ಮಾತನ್ನ ನನ್ನ ಹತ್ರ ಹೇಳ್ತಿದ್ಯಾ? ದ್ರೋಹ ಅನ್ನೋದೆಲ್ಲ ನನ್ನ ಹತ್ರ ಮಾತಾಡಬೇಡ. ನೀನೇನು ದ್ರೋಹ ಮಾಡಿದೆ, ನೀನು ಉದ್ಧಾರ ಮಾಡ್ತಿದ್ಯಾ? ಅದೇನು ಭೂತದ ಬಾಯಿಯಲ್ಲಿ ಭಗವದ್ಗೀತೆ ಬಂತು ಅಂತ ನಿನ್ನೆ ನನ್ನ ವಿಷಯಕ್ಕೆ ಹೇಳಿದ್ಯಲ್ಲ, ಈಗ ನನಗೆ ನಿನ್ನ ವಿಷಯದಲ್ಲಿ ಅನ್ನಿಸ್ತದೆ. ನೀನು ಏನು ಮಾಡಿದ್ಯಾ ಅಂತ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಭಾಗ್ಯದ ಲಕ್ಷ್ಮಿ ಮದುವೆಲಿ ಅಂತ ದೊಡ್ಡ ಈವೆಂಟಲ್ಲೇ ನೀನು ದುಡ್ಡು ಕದ್ದಿದ್ಯಲ್ಲ, 2 ಲಕ್ಷ ರೂಪಾಯಿ ಕದ್ದಿದ್ದು ನೀನೇ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂದಿದ್ದಕ್ಕೆ ನಿನಗೆ ಗೊತ್ತು, ಯಾರು ಹೇಳಿದ್ರು ನಿಂಗೆ ಆ ಥರ ಅಂತ ಪೂಜಾ ಕೇಳ್ತಿದ್ರೆ ಆ ರೀತಿ ಕೇಳ್ತಿದ್ಯಾ ಅಂದಾಗಲೇ ಅರ್ಥ ಆಗ್ತದೆ ನೀನೇ ಕದ್ದಿರೋದು ಅಂತ ಕನ್ಫರ್ಮ್ ಅಂತ ಹೇಳ್ತಿದ್ದಾರೆ ಶ್ರೇಷ್ಠ. ಜೊತೆಗೆ ಅಲ್ಲಿ ನಡೆದದ್ದು ಎಲ್ಲವನ್ನ ಕೂಡ ಪೂಜಾ ನೆನಪು ಮಾಡ್ಕೋತಾಳೆ. ಹೂವಿನ ಬುಟ್ಟಿಲಿ ಇಟ್ಟಿದ್ವು, ಆನಂತರ ಅದು ಕಾಣೆ ಆಗಿದ್ವು, ಹಾಗಿದ್ರೆ ಇದು ಶ್ರೇಷ್ಠನೇ ಮಾಡಿರ್ಬೋದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಭಾಗ್ಯಗೆ ಕಾಲ್ ಮಾಡ್ತಾಳೆ. ಅಕ್ಕ ಹೇಗಿದ್ಯಾ, ಏನು ಮಾಡಿದೆ ದುಡ್ಡಿನ ವಿಷಯಕ್ಕೆ ಅಂದಾಗ ಏನೋ ಮಾಡಬೇಕು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ ಅಂದಾಗ ಮನೆಯವ್ರ ವಿಷಯ ಹೇಗೂ ಆಗತ್ತೆ ದುಡ್ಡು ಕೊಡೋದು, ಆದರೆ ಶ್ರೇಷ್ಠಗೆ ದುಡ್ಡು ಕೊಡಬೇಕಲ್ಲ, ಅದಕ್ಕೆ ಏನು ಯೋಚನೆ ಮಾಡಿದೆ ಅಂದಾಗ ಅದೇ ಕೊಡಬೇಕು, ಅದೇ ಏನು ಮಾಡಬೇಕು ಅಂತ ತೋಚ್ತಿಲ್ಲ ಅಂದಾಗ ಅಕ್ಕ ಅವತ್ತು ನಿನಗೆ ಅವ್ರಿಗೆ ಹೇಗೆ ಕ್ಯಾಶ್ ಪೇಮೆಂಟ್ ಮಾಡಿದ್ರು, ಆನ್ಲೈನ್ ಅಂತೂ ಇರಲಿಲ್ಲ, ಹಾಗೆ ಕ್ಯಾಶ್ ಪೇಮೆಂಟ್ ಕೈಯಲ್ಲಿ ಅಷ್ಟು ಹಾರ್ಡ್ ಕ್ಯಾಶ್ ಇಟ್ಕೊಂಡಿದ್ರ ಅಂತ ಕೇಳ್ತಿದ್ರೆ, ಹೌದು ಅವ್ರು ಅವತ್ತು ಆನ್ಲೈನ್ ಪೇಮೆಂಟ್ ಏನು ಮಾಡಲಿಲ್ಲ, ನನಗೆ ಹಾರ್ಡ್ ಕ್ಯಾಶ್ ಕೈಯಲ್ಲೇ ಇತ್ತು, ಹಾಗೆ ದುಡ್ಡು ಕೊಟ್ಟರು, ಯಾಕೆ ಇದೆಲ್ಲ ಕೇಳ್ತಿದ್ಯಾ, ಹೇಗಿದ್ಯಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರೆ ಅಕ್ಕ ನಾನು ಆರಾಮಾಗಿದ್ದೀನಿ, ನಿಂದೇನು ಕತೆಯಲ್ಲಿ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಹಾಗೇನಿಲ್ಲ, ನನಗೊಂದು ಅರ್ಜೆಂಟ್ ಕೆಲಸ ಇದೆ, ಆಮೇಲೆ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡೇ ಬಿಡ್ತಾಳೆ ಪೂಜಾ. Because ಅವಳಿಗೆ ಗೊತ್ತಾಗ್ಬಿಡತ್ತೆ ಶ್ರೇಷ್ಠನೇ ಅದನ್ನು ಕದ್ದಿದ್ದು, ನಾವೇ ಇಟ್ಟಿರೋದನ್ನು ನೋಡಿ ನಂತರ ಕದ್ದು ಭಾಗ್ಯ ಅಕ್ಕನ ದುಡ್ಡನ್ನು ಭಾಗ್ಯ ಅಕ್ಕಂಗೆ ಸಾಲವಾಗಿ ಕೊಟ್ಟಿದ್ದಾಳೆ. ಎಷ್ಟು ಕಿಲಾಡಿ ಇರಬೇಕು ಇವಳು. ನಾನೇನಾದರೂ ಈ ಒಂದು ಕೆಲಸ ಮಾಡದೇ ಇದ್ದಿದ್ರೆ ಸರಿಯಾಗಿ ಪಾಠ ಕಲಿಸ್ತದ, ಆದರೂ ಕೂಡ ಸುಮ್ಮನಿರೋ ಮಾತೇ ಇಲ್ಲ, ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ತಾಂಡವ್ಗೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಶ್ರೇಷ್ಠ ಕಾಲ್ ಮಾಡಿದೆ, ಈ ಕಡೆ ಟೆನ್ಷನ್ ಆಗಿದ್ದಾನೆ. ಈ ಕಡೆ ಪೂಜಾ ಟೆನ್ಷನ್ನ ನನ್ನ ಕೈಲಿ ಸಹಿಸೋಕ್ಕಾಗ್ತಿಲ್ಲ ಅಂದಾಗ ಅದು ನಿನ್ನ ತಲೆನೋವು, ನೀನು ಯೋಚನೆ ಮಾಡ್ಕೊ, ನೀನು ಕೊಟ್ಟಿರೋ ತಲೆನೋವನ್ನೇ ನನಗೆ ಭಾರನ ಇಳಿಸ್ಕೊಳಕ್ಕಾಗ್ತಿಲ್ಲ. ಇನ್ನೂ ಕೂಡ ಕಾರ್ಡ್ನ ಎತ್ಕೊಂಡೇ ಇಲ್ಲ ಅಂತಿದ್ರೆ ಇನ್ನೂ ಕೂಡ ಕಾರ್ಡ್ನ ಎತ್ಕೊಂಡಿಲ್ವಾ, ಭಾಗ್ಯಕ್ಕೆ ಬೈತೀಯ ದಡ್ಡಿ ಗಿಡ್ಡಿ ಅಂತ ನೀನೇನು ಮಾಡ್ತಿದ್ಯಾ, ಇಷ್ಟೊತ್ತು ಬೇಕಾ ಇನ್ವಿಟೇಷನ್ ಕಾರ್ಡ್ ಎತ್ಕೊಳ್ಳೋದಕ್ಕೆ ಅಂದಾಗ ಭಾಗ್ಯ ಭಾಗ್ಯದಿಂದ ತೆಗ್ದಿದ್ದಾಯ್ತು ಅಂದಾಗ ಇನ್ನೇನು ಮಾಡಿದೆ ಅಂತ ಕೇಳಿದಕ್ಕೆ ಅದು ನಮ್ಮ ಕುಸ್ಮಾಮೆ ರೂಮ್ಗೆ ಹೋಗಿ ಸೇರ್ಕೊಂಡಿದೆ ಅಂದ ತಕ್ಷಣ ಈ ಕಡೆ ಶ್ರೇಷ್ಠಗೂ ಕೂಡ ಶಾಕ್ ಆಗುತ್ತೆ. ಮೊದಲು ಅದನ್ನು ಎತ್ಕೊ ಅಂತಂದ್ರೆ ನನಗೆ ಗೊತ್ತದ, ನನ್ನ ತಲೆನೋವು ನೀನೇ ತಂದಿಟ್ಟಿದ್ದು, ಇಷ್ಟೆಲ್ಲ ಮಾಡಿದ್ದು ನೀನೇ ಅಂತ ಕೋಪ ಮಾಡ್ಕೊಂಡಿದ್ದೆ. ಕಾಲ್ ಕಟ್ ಮಾಡ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗದೆ ತೋಚದೆ ಕಂಗಾಲಾಗಿದ್ದಾಳೆ. Because ಕುಸುಮಾಂಬೆ ಅವ್ರಿಗೆ ಹೋಗ್ಬಿಟ್ರೆ ಹೇಗಪ್ಪ, ಅವ್ರೇನಾದರೂ ನೋಡಿದ್ರೆ ನಮ್ಮ ಮದ್ವೆನೇ ನಿಂತು ಎಲ್ಲ ಕೂಡ ಉಲ್ಟಾ ಹೊಡೆಯುತ್ತೆ ಅನ್ನೋ ಭಯ ಶ್ರೇಷ್ಠಗೂ ಕೂಡ ಶುರುವಾಗಿದೆ. ನಂತರ ಈ ಕಡೆ ಧರ್ಮ ಅಂಕಲ್ ಹತ್ರ ಕುಸುಮಾ ಆಂಟಿ ಹೋಟೆಲ್ಗೆ ಹೋಗಬೇಕು, ಅದಕ್ಕೋಸ್ಕರ ಪೇಪರಲ್ಲಿ ನಾನು ಪೂಜೆಗೆ ಹೋಗಬೇಕು ಅಂದ್ಕೊಂಡಿದ್ದೆ, 7 ದಿನದ್ದು ಪೂಜೆ ಪೇಪರಲ್ಲೂ ಕೂಡ ಬಂದಿದೆ ಅಂತದಾಗ ಏನು ಅಂತು ಅಂದಾಗ ದೇವಸ್ಥಾನದಲ್ಲಿ ಭಜನೆ ಇದೆ, 7 ದಿನ ಕೂಡ ಕಂಟಿನ್ಯೂಸ್ ಅಲ್ಲಿ ಹೋಗಬೇಕು ಅಂದಾಗ ಹೌದಾ ಆಗಿದ್ರೆ ಭಾಗ್ಯನೂ ಕೂಡ ಕರ್ಕೊಂಡು ಹೋಗು ಅಂತಿದ್ದಾರೆ. ಈ ಕಡೆ ಭಾಗ್ಯನ ಕರ್ಕೊಂಡು ಹೋದ್ರೆ ಹೋಟೆಲ್ಗೆ ಹೇಗೆ ಹೋಗೋದು ಅಂದ್ಕೊಂಡಿದ್ದೆ, ಈ ಕಡೆ ಬೇಡ ಭಾಗ್ಯ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯಗೂ ಖುಷಿ ಆಗ್ತದೆ. Because ಅವಳು ಕೂಡ ಹೋಟೆಲ್ಗೆ ಹೋಗ್ಬೇಕು, ಈ ಕಡೆ ಅತ್ತಿ ಜೊತೆ ಹೋದ್ರೆ ಆಗೋದಿಲ್ಲ ಅಂತ. ಏನು ನಿನಗಿಂತ ಭಕ್ತಿ ಜಾಸ್ತಿ ನನ್ನ ಸೊಸೆಗೆ ಇದೆ, ಏನು ನನ್ನ ಸೊಸೆಗೆ ಭಕ್ತಿ ಇಲ್ಲ ಅಂತ ಅನ್ಕೊಂಡಿದ್ಯಾ? ಅವಳಿಗೂ ಕೂಡ ತುಂಬ ಟೆನ್ಷನ್ ಆಗಿದೆ, ಓದು ಗೀದು ಎಲ್ಲ ಕೂಡ ಸಾಕಾಗಿದೆ. ಅವಳು ಕೂಡ ದೇವ್ರ ದರ್ಶನ ಮಾಡಿ ಭಜನೆ ಕೇಳಿ ಬಂದರೆ ಅವಳಿಗೂ ಒಂದು ರೀತಿ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಭಾಗ್ಯ ನೀನು ಕೂಡ ಹೋಗಮ್ಮ ಅಂತಿದ್ರೆ ಈ ಕಡೆ ಬೇಡ ಅನ್ನು, ಹೋಗಲ್ಲ ಅನ್ನು ಭಾಗ್ಯ ಅಂತ ಹೇಳ್ಕೊಡ್ತಿದ್ರು. ಸರಿ ಅಂತ ಹೇಳ್ಬಿಡ್ತಾಳೆ ಭಾಗ್ಯ, ಎಷ್ಟೇ ಕಷ್ಟ ಆದರೂ. ಏನದು ಇಲ್ಲ ಅಂತ ಅನ್ನೋಕ್ಕಾಗಲ್ವಾ ಮಾವನ ಮಾತಿಗೆ? ಅಯ್ಯೋ ನಾನೇ ಅಲ್ವಾ ಹೇಳ್ಕೊಟ್ಟಿದ್ದು ದೊಡ್ಡೋರ್ ಮಾತಿಗೆ ಹಿಂದಕ್ಕೆ ತಿರುಗಿ ಮಾತಾಡಬಾರ್ದು ಅಂತ. ಅಯ್ಯೋ ನನ್ನ ಮುದ್ದು ಸೊಸೆ ಆದರೆ ಏನು ಮಾಡಲಿ, ನಾನು ಹೋಟೆಲ್ಗೆ ಹೋಗಬೇಕು, ಅದು ಭಾಗ್ಯ ಜೊತೆ ಹೋಗೋಕ್ಕಾಗಲ್ಲ ಅಂತ ಅನ್ಕೋತಿರ್ತಾರೆ. ನಂತರ ಈ ಕಡೆ ಭಾಗ್ಯನ ಹೋಗಲೇಬೇಕು ಅಂತ ಮಾವ ಹೇಳಿದಾಗ ಈ ಕಡೆ ಭಾಗ್ಯನೂ ಕೂಡ ಏನು ಮಾಡೋಕ್ಕಾಗಲ್ಲ. ಅಷ್ಟರಲ್ಲಿ ಇಲ್ಲಿ ಶಾರದಾ ದೇವಿ ದೇವಸ್ಥಾನ ಇದೆ ಅಲ್ವಾ, ಅಲ್ಲೂ ಕೂಡ ಭಜನೆ ಆಗ್ತಿದೆ, ನನ್ನ ಫ್ರೆಂಡ್ಸ್ ಅಲ್ಲೂ ಬನ್ನಿ ಅಂತ ಕರೆದಿದ್ದಾರೆ. ಎರಡು ಕಡೆನೂ ಹೋಗೋಕ್ಕಾಗಲ್ಲ ಅಲ್ವಾ ಕುಸುಮ, ನಾನು ಅಲ್ಲಿ ಹೋಗ್ತೀನಿ, ಭಾಗ್ಯ ಇಲ್ಲಿ ಹೋಗ್ತಾಳೆ ಅಂತ ಹೇಳಿದಾಗ ಈ ಕಡೆ ಹೌದು ಮಾವ ಸರಿಯಾಗಿ ಹೇಳ್ತಿದ್ದಾರೆ ಅತ್ತೆ, ನಾನು ಇಲ್ಲಿ ಹೋಗ್ತೀನಿ, ಮನೆಗೂ ಹತ್ರ ಇದೆ, ಬೇಕಂದಾಗ ಬರ್ಬೋದು, ಅತ್ತೆ ಅಲ್ಲಿ ಹೋಗ್ಲಿ ಅಂತ ಅವಳು ಕೂಡ ಹೇಳ್ತಾಳೆ. Because ದೇವರ ಹೆಸರಲ್ಲಿ ಹೋಟೆಲ್ಗೆ ಹೋಗ್ಬೋದು ಅಂತ. ನಂತರ ಇಬ್ರು ಕೂಡ ಹೋಗ್ಬಿಡ್ತಾರೆ. ಇದೇನಿದು ಇಬ್ರು ನಡವಳಿಕೆ ಕೂಡ ನೆನ್ನೆಯಿಂದ ಒಂಥರ ಇದೆಯಲ್ಲ, ತುಂಬ ಡಿಫ್ರೆಂಟಾಗಿ ಬಿಹೇವ್ ಮಾಡ್ತಿದ್ದಾರೆ, ಎಂದೂ ಕೂಡ ಇವ್ರು ಈ ರೀತಿ ಬಿಹೇವೇ ಮಾಡಿದ್ದಿಲ್ವಲ್ಲ ಅಂತ ಧರ್ಮ ಅಂಕಲ್ಗೆ ಡೌಟ್ ಬರ್ತದೆ.
ನಂತರ ಈ ಕಡೆ ಕುಸುಮ ಅವರು ತುಂಬ ಖುಷಿಯಾಗಿದ್ದಾರೆ. ಹೋಟೆಲ್ಗೆ 7 ದಿನ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು ಅಂತ. ಅಷ್ಟರಲ್ಲಿ ಧರ್ಮ ಅಂಕಲ್ ಕುಸುಮ ಕುಸುಮ ಅಂತ ಚೀರ್ತಾರೆ. ಏನಪ್ಪ ಆಯಿತು ಅಂತ ಅಂದ್ಕೊಂಡು ಹೆದರ್ಕೊಂಡು ಬರ್ತಾರೆ. ತುಂಬಾ ಕಾಲು ನೋವಿದೆ ಕುಸುಮ ಆಂಟಿಗೆ. ನಂತರ ಏನ್ರಿ ಆಯಿತು, ಏನೋ ಅನಾಹುತ ಆಗೋಯ್ತು ಅಂತ ಎಷ್ಟು ಹೆದರದೆ ಗೊತ್ತಾ? ದೇವಸ್ಥಾನಕ್ಕೆ ಹೋಗೋಕೆ ತಯಾರಾಗ್ತಿದೆ ಅಂದಾಗ ಅದಕ್ಕಿಂತ ಮುಖ್ಯವಾದ ಕೆಲಸ ಇದೆ ತಗೋ ನೋಡು ಅಂತ ಕೊಡ್ತಾರೆ. ಪೇಪರಲ್ಲಿ ಇವತ್ತು SSLC ಪರೀಕ್ಷೆಯ ರಿಸಲ್ಟ್ ಫಲಿತಾಂಶ ಪ್ರಕಟಗೊಂಡಿದೆ ಅಂತ ಹೇಳಿ ಅನೌನ್ಸ್ಮೆಂಟ್ ಆಗಿರುತ್ತೆ. ತಕ್ಷಣ ಭಾಗ್ಯನ ಕರಿತಿದ್ದಾಗ ಮಕ್ಕಳ ಸಮೇತ ಭಾಗ್ಯ ಬರ್ತಾರೆ. ಜೊತೆಗೆ ತಾಂಡು ಮತ್ತೆ ಸುನಂದ ಆಂಟಿ ಕೂಡ ಬರ್ತಾರೆ. ಅತ್ತೆ, ಈ ಪಕ್ಕದ ಮನೆಯವ್ರಿಗೆ ಜೋರಾಗಿ ಕಿರ್ಚಲಿಲ್ಲ ಅಂದರೆ ಊಟನೇ ಅರ್ಗಲ್ಲ ಅನ್ಸುತ್ತೆ ಅಂತಿದ್ರೆ, ಹೌದೌದು, ನಮ್ಮ ಪಕ್ಕದ ಮನೆಯವ್ರಿಗೆ ಅವ್ರ ಕಿವಿನ ಕತ್ತರಿಸ ಮನೆಗೆ ಇಡ್ಲಿಲ್ಲ ಅಂದರೆ ಅವ್ರ ಊಟನೇ ಅರ್ಗಲ್ವೇನು ಅಂತ ಹೇಳ್ತಿದ್ರೆ, ನಮ್ಮ ಕಿವಿ ಏನು ಪಕ್ಕದಲ್ಲಿ ಕತ್ತರಿಸ್ ಇಟ್ಟಿಲ್ಲ ಅಂತ ಸುನಂದ್ ಅವ್ರು ಹೇಳ್ತಾರೆ. ಹೌದೌದು, ಅದಕ್ಕೆ ನಾನು ನನ್ನ ಸೊಸೆನ ಕರೆದೆ ನೀವ್ಯಾಕೋ ಬಂದಿದ್ದು ಅಂತ ವ್ಯಂಗ್ಯ ಮಾಡ್ತಿದ್ದಾರೆ. ಅದು ಮೊದಲು ಗೊತ್ತಾಗಬೇಕು ಅಂತ. ಅಯ್ಯೋ ಅಜ್ಜಿ, ಈಗ ಏನಾಯಿತು ಅಂತ ಫಸ್ಟ್ ಹೇಳು ಅಂತ ಕೇಳ್ತಿದ್ದಾರೆ. ಯಾಕೆ ಕರೆದಿದ್ದು ಅಂತ ಗುಂಡಣ್ಣ. ಅದು ಇವತ್ತು ಮುಖ್ಯವಾದ ದಿನ ಭಾಗ್ಯ, ನೀನಿವತ್ತು ಸ್ಕೂಲ್ಗೆ ಹೋಗಿ ಬರಬೇಕು. ಯಾರೂ ತುಂಬ ಆಡ್ಕೋತಾ ಇದ್ರಲ್ವಾ, ಅವ್ರಿಗೆಲ್ಲ ಇವತ್ತು ಉತ್ತರ ಕೊಡೋ ಸಮಯ. ಕುಸುಮ ತಪ್ಪು ಮಾಡಿದ್ಲ ಸರಿ ಮಾಡಿದ್ಲ ಅನ್ನೋ ಉತ್ತರ ಸಿಗೋ ಸಮಯ ಅಂತ ಹೇಳ್ತಿದ್ದಾರೆ. ಅಂಥದ್ದೇನದೆ ಅಂತ ಕೇಳಿದ್ದಕ್ಕೆ ಇವತ್ತು 10ನೇ ಕ್ಲಾಸ್ ಪರೀಕ್ಷೆ ರಿಸಲ್ಟ್ಸ್ ಅನೌನ್ಸ್ ಆಗಿದೆ, ಅದಕ್ಕೋಸ್ಕರ ಸ್ಕೂಲ್ಗೆ ಹೋಗ್ಬಿಟ್ಟು ಬಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ಖುಷಿ ಆಗ್ತದೆ, ಜೊತೆಗೆ ತಾಂಡವ್ಗೆ ಫುಲ್ ಖುಷಿ ಆಗ್ತದೆ. Because ಯಾಕಿರ್ಬೋದು ಅಂತ ಅನ್ಸಿದ್ರೆ, ಮನೆಯಿಂದ ಹೊರಗಡೆ ಹೋದ ತಕ್ಷಣ ಇಲ್ಲಿ ಹೋಗಿ ಸೀರೆಲಿರೋ ಆ ಒಂದು ಕಾರ್ಡ್ನ ಕದ್ಬಿಡ್ಬೋದು ಅನ್ನೋ ಆಲೋಚನೆ ಇರಬಹುದು. ಜೊತೆಗೆ ಈ ಕಡೆ ಭಾಗ್ಯ ಹೋಟೆಲ್ಗೆ ಹೋಗ್ಬೇಕು, ಈ ಕಡೆ ರಿಸಲ್ಟ್ ನೋಡೋಕೆ ಹೋಗ್ಬೇಕಾಗಿದೆ. ಹಾಗಿದ್ರೆ ತನ್ವಿ ಮತ್ತೆ ಭಾಗ್ಯನಲ್ಲಿ ಯಾರು ಪಾಸ್ ಆಗ್ತಾರೆ, ಯಾರಿಬ್ರು ಕೂಡ ಪಾಸ್ ಆದ್ರೆ ಯಾರ ಎಷ್ಟು ಮಾರ್ಕ್ಸ್ ಬರುತ್ತೆ, ಭಾಗ್ಯ ಪಾಸ್ ಆಗ್ತಾರ ಅಥವಾ ಡಿಸ್ಟಿಂಕ್ಷನ್ ಬಂದು ರ್ಯಾಂಕೆ ಬಂದ್ಬಿಡ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ನಂತರ ತಾಂಡವ್ ಆಡ್ಕೋತಿದ್ದಾರೆ, ಓ ತುಂಬ ಸಾಧನೆ ಮಾಡ್ತೀನಿ ಅಂತ ಹೋದಂಥ ವಿಧಿಯ ಹಣೆ ಬರ ಏನಿರುತ್ತೋ, ಅವರು ಜಸ್ಟ್ ಪಾಸ್ ಆಗ್ತಾರೋ ಅಥವಾ ಅಟ್ಲೀಸ್ಟ್ ಅತ್ತೆ ಮರ್ಯಾದೆ ಉಳ್ಸೋಕ್ಕೆ ಒಂದು ಸಬ್ಜೆಕ್ಟಲ್ಲಾದರೂ ಪಾಸ್ ಆದರೆ ಪರವಾಗಿಲ್ಲ ಅಂತ ಗೇಲಿ ಮಾಡ್ತಿದ್ದಾರೆ. ಈ ಕಡೆ ಮಗಳು ಫೇಲ್ ಆದ್ರಿಂದ ಫೇಲ್ ಆಗದೆ ಇದ್ದರೆ ಸಾಕು ಅಮ್ಮನ ಜೊತೆ ಅಂತ ಸುನಂದವ್ರು ಕೂಡ ಹೇಳ್ತಾರೆ. ಈ ಪಕ್ಕದ ಮನೆಯವ್ರು ಯಾವ ಥರ ಅಂದರೆ ತಾವೇನು ಕಿತ್ತಬಾಗ್ಲಿಲ್ಲ ಅಂದರೂ ಇನ್ನೊಬ್ಬರ ಬಗ್ಗೆ ಮಾತಾಡೋ ಜಾತಿಗೆ ಸೇರಿದವರು ಅಂತ ಹೇಳ್ತಿದ್ದಾರೆ ಕುಸುಮರು. ಜೊತೆಗೆ ನೀನು ಮತ್ತು ತನ್ವಿ ಹೋಗಿ ಮಾರ್ಕ್ಸ್ ಎಷ್ಟು ಬಂದಿದೆ ಅಂತ ನೋಡ್ಕೊಂಡು ಬನ್ನಿ ಅಂತಾರೆ. ಹಾಗಿದ್ರೆ ನಿಜವಾಗ್ಲೂ ಭಾಗ್ಯ ಯಾವ ರೀತಿ ಪಾಸ್ ಆಗ್ತಾರೆ? ಖಂಡಿತ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗೋದು ಖಂಡಿತ ಸತ್ಯ. ಹಾಗಿದ್ರೆ ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗ್ತಾರೆ. ತನ್ವಿ ರಿಸಲ್ಟ್ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ಜೊತೆಗೆ ಇಲ್ಲಿ ತಾಂಡವ ಭಾಗ್ಯ ಪಾಸ್ ಆದ್ಲು ಅದು ಅಂಥದ್ದನ್ನಲ್ಲ, ಫೇಲ್ ಆಗ್ತಾಳೆ ಅಂತ ವೆಯ್ಟ್ ಮಾಡ್ತಿದ್ರು. ಅಂಥದ್ರಲ್ಲಿ ಡಿಸ್ಟಿಂಕ್ಷನಲ್ಲಿ ಭಾಗ್ಯ ಪಾಸ್ ಆಗಿರೋದನ್ನ ನೋಡಿದ್ದೆ ತಲೆ ತಗ್ಸ್ಬೇಕಾಗಿದೆ. ಕುಸುಮಾಂಬೆ ಅವರ ಅಟ್ಟಹಾಸಕ್ಕೆ ಹೇಳತೀರದು ಭಾಗ್ಯ ಖುಷಿಗೆ ನಿಲ್ಕೋದು. ಜೊತೆಗೆ ಇಲ್ಲಿ ತನ್ವಿ ಅಮ್ಮಂಗಿಂತ ಕಡಿಮೆ ಮಾರ್ಕ್ಸ ಅಥವಾ ಜಾಸ್ತಿ ಮಾರ್ಕ್ಸ ಅನ್ನೋದನ್ನು ಮಾತ್ರ ತಿಳ್ಕೊಬೇಕಾಗಿದೆ. ಆದರೆ ಭಾಗ್ಯ ಅಂತೂ ಮಸ್ತ್ ಮಾರ್ಕ್ಸ್ ಜೊತೆ ಪಾಸ್ ಆಗಿದ್ದಾರೆ.